ಅವಳು ನಗುತ್ತಾಳೆ. ಎಲ್ಲರ ಮುಂದೆ ತುಂಬಾ ಸರಳವಾಗಿ. ಆ ನಗುವಿನ ಹಿಂದೆ ಅವಳು ಮರೆಮಾಚಿದ ಅನೇಕ ರಾತ್ರಿಗಳಿವೆ. ನಿದ್ದೆಯಿಲ್ಲದೆ ಕಣ್ಣೀರಲ್ಲಿ ಕಳೆದು ಹೋದ ರಾತ್ರಿಗಳು. ನೀನು ಬಲಿಷ್ಠೆಯ ಎಂದು ಎಲ್ಲರೂ ಹೇಳಿದರು. ಆದರೆ ಯಾರೂ ಕೇಳಲಿಲ್ಲ. ನಿನ್ನ ಮನಸ್ಸು ಹೇಗಿದೆ ಎಂದು. ಕನಸುಗಳನ್ನು ತ್ಯಜಿಸಿದಳು. ಸ್ವಪ್ನಗಳನ್ನೇ ಮಡಚಿ ಬದಿಗಿಟ್ಟಳು. ಮನೆಯ ಹೊಣೆ, ಸಂಬಂಧಗಳ ಒತ್ತಡ, ತಾನು ತಾನಾಗಿರೋ ಅವಕಾಶವೇ ಇಲ್ಲ. ಅವಳ ನಗು ಇತರರಿಗೆ ಧೈರ್ಯ. ಆದರೆ ಅವಳಿಗೆ ಅದು ಕವಚ. ಒಡೆದ ಮನಸ್ಸನ್ನು ಮರೆಮಾಡುವ ನಗು. ಕುಸಿದ ಆತ್ಮವನ್ನು ಮುಚ್ಚುವ ನಗು. ಅವಳು ಅತ್ತರೆ ದುರ್ಬಲತೆ ಎನ್ನುತ್ತಾರೆ. ಆದ್ದರಿಂದ ಅವಳು ನಗುತ್ತಾಳೆ. ಆ ನಗು ಸುಂದರ. ಆದರೆ ಅದರ ಹಿಂದೆ ಇರುವ ನೋವು ಅವಳಿಗಷ್ಟೇ ಗೊತ್ತು.